ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಬಂದು ನಮ್ಮ ಕಡಿಮೆ ಬಡ್ಜೆಟಲ್ಲಿ ಹೇಗೆ ನಾವು ಸ್ಕಿನ್ ಕೇರ್ ಮಾಡೋದು. ವರ್ಷ ಪೂರ್ತಿ ನಾವು ಯಾವುದ್ಯಾವುದೋ ಕ್ರೀಮ್ಗಳನ್ನ ಬಳಸ್ತೀವಿ, ಏನೇನು ಸಿಗ್ತೋ ಅದೆಲ್ಲ ಹಚ್ಕೊಳ್ಳುತ್ತೀವಿ. ಸ್ಕಿನ್ ಕಪ್ಪಾಯಿತು, ಟ್ಯಾನ್ ಆಯಿತು, ಆಮೇಲೆ ರಿಂಕಲ್ಸ್ ಬಂತು, ಪಿಗ್ಮೆಂಟೇಷನ್ ಬಂತು, ಮೆಲಾಸ್ಮಾ ಬಂತು ಅಂತ ಹೇಳ್ಬಿಟ್ಟು ಬೇಕಾದಷ್ಟು ಖರ್ಚು ಮಾಡೋರು ಇದ್ದಾರೆ, ಖರ್ಚು ಮಾಡ್ದೇ ಇರೋರು ಇದ್ದಾರೆ. ಅಂದರೆ ಮುಖಕ್ಕೂ ಫೇಸ್ಗೂ ಚೆನ್ನಾಗಿರಬೇಕು ನನಗೆ ಅಂತ ಹೇಳಿ ಖರ್ಚು ಮಾಡೋರು ಬೇಕಾದಷ್ಟು ಜನ ಇದ್ದಾರೆ, ಖರ್ಚು ಮಾಡದೇ ಇರೋರು ಇದ್ದಾರೆ. ಅಂಥವ್ರಿಗೊಂದು ಬೆಸ್ಟ್ ಸಜೆಷನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡಿ. ಇಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮ ಕಡಿಮೆ ಬಡ್ಜೆಟು, ನಾವು ಇವಾಗ ಬೇಕಾದಷ್ಟು ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಇಲ್ಲಿ ಹೋಗಿ ಟ್ರೀಟ್ಮೆಂಟ್ ತೊಗೊಂಡೆ ಫೇಸ್ಗೆ ಅಂತ ಹೇಳ್ತಾನೆ ಇರ್ತಾರೆ. ಅದೆಲ್ಲ ಆಗ ಮುಂಚೆ ನಾವು ಏನು ಸ್ಕಿನ್ನ ಕೇರ್ ಮಾಡಬೇಕಂದ್ರೆ ಅವೆಲ್ಲ ನಾವೇನೇನೋ ಫೇಸ್ಗೆ ಹಚ್ಚೋದ್ರಿಂದನೇ ಬರೋದು. ಅದು ಪಿಗ್ಮೆಂಟೇಷನ್ ಇರ್ಬೋದು, ಮೆಲಸ್ಮ ಇರ್ಬೋದು, ಅದು ಏಜ್ ಹೋಗ್ತಾ ಹೋಗ್ತಾ ಅದು ನಾವೇನೇನೋ ಹಚ್ಚಿರ್ತೀವಿ, ಏಜ್ ಚೆನ್ನಾಗಿದ್ದಾಗ ಹಚ್ಚಿರ್ತೀವಿ, ಚಿಕ್ಕ ಒಂದು 20 ಇಯರ್ಸಿಂದ ಹಚ್ಚೋಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದು 30-35ವರೆಗೆ ಏನಾಯ್ತು ಅದನ್ನು ಹಚ್ಬಿಟ್ಟಿರ್ತೀವಿ ಫೇಸಿಗೆ. ಅದರಿಂದ ಏನಾಗುತ್ತೆ ಅಂತ ಹೇಳಿದರೆ ನೆಕ್ಸ್ಟ್ ನಮಗೆ ಪಿಗ್ಮೆಂಟೇಷನು, ರಿಂಕಲ್ಸು ಎಲ್ಲವೂ ಬರೋಕ್ಕೆ ಶುರು ಆಗಿಬಿಡುತ್ತೆ, ಟ್ಯಾನ್ ಎಲ್ಲ ಬರೋಕ್ಕೆ ಶುರು ಆಗುತ್ತೆ. ಅದಕ್ಕೆ ಏನು ಮಾಡಬೇಕಂದ್ರೆ ಇವಾಗಿಂದನೇ ನಾವು ಸ್ಕಿನ್ನ ಕೇರ್ ಮಾಡ್ಕೊಂಡು ಹೋದರೆ ಒಂದು 18-19 ವರ್ಷದಿಂದ ನಾವು ಮಕ್ಕಳಿಂದ ಹಿಡಿದು ನಾವು ಸ್ಕಿನ್ನ ಕೇರ್ ಮಾಡ್ಕೊಂಡು ಹೋದರೆ ನಾವು 40, 50, 60 ವರ್ಷ ಆದರೂ ಕೂಡ ಯಾವ ಪಿಗ್ಮೆಂಟೇಷನ್ನು ಬರೋದಿಲ್ಲ, ಯಾವ ಬ್ಲ್ಯಾಕ್ ಹೆಡ್ಸ್ ಈ ಥರ ಏನು ಬ್ಲ್ಯಾಕ್ ಮಾರ್ಕ್ಸ್ ಈ ಥರ ಎಲ್ಲ ಏನು ಬರೋದೇ ಇಲ್ಲ. ಆರಾಮಾಗಿ ನಾವು ಕಡಿಮೆ ಬಡ್ಜೆಟಲ್ಲಿ ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ವರ್ಷ ಪೂರ್ತಿ ಬರುತ್ತೆ. ನಾನು ಏನು ಈ ವಿಡಿಯೋನಲ್ಲಿ ತೋರಿಸ್ತೀನೋ ಅದನ್ನು ಪರ್ಚೇಸ್ ಮಾಡಿಕೊಂಡ್ರೆ ನೀವು ಆರಾಮಾಗಿ ಒಂದು ವರ್ಷ ಪೂರ ನೀವು ಒಂದು 2000 ರೂಪಾಯಿ ಒಳಗಡೆ ಇದಿಷ್ಟು ನಿಮಗೆ ವರ್ಷ ಪೂರ ಬರುತ್ತೆ. ಇದು ಇದರಲ್ಲೂ ಕೂಡ ಕೆಲವೊಂದು ಐಟಮ್ಗಳಲ್ಲಿ ಇನ್ನೂ ಉಳ್ಕೊಳ್ಳುತ್ತೆ. ನಾವೇನು ದಿನ ಫೇಸ್ ನಾನು ಏನು ಕ್ರೀಮ್ ತೋರಿಸ್ತೀನ ಇದರಲ್ಲಿ 4 ವೀಡಿಯೋಗಳನ್ನು ಮಾಡಿ ಹಾಕಿದ್ದೀನಿ ನಾನು ಆ್ಯಕ್ಚುಲಿ ನನ್ನ ಯೂಟ್ಯೂಬ್ನಲ್ಲಿ. ಅದ್ರ 4ರ ಬಗ್ಗೆನೇ ನಾನು ಇಲ್ಲಿ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ್ಯಕ್ಚುಲಿ ಏನು
ನಾನು ಆವಾಗಲೇ ಮಧುರಂಗೆ ಫೋನ್ ಮಾಡಿದೆ, ಸುಧನ ಹತ್ರ ನಂಬರ್ ಇದೆ, ಮಧುರ ಮನೇಲೆ ಕೂತವಳೆ. ಸರಿ ಅಂತ ಕೆಳಗಿಳಿದು ಹೋಗ್ಬಿಟ್ಟಿದ್ದು ನಾನು ಅಂತ ಆಫ್ ಮಾಡಿದೆ.
ಪಿಗ್ಮೆಂಟೇಷನ್ ಅಥವಾ ಕಣ್ಣು ಸುತ್ತ ಕಪ್ಪಿರ್ಬೋದು, ಪಿಗ್ಮೆಂಟೇಷನ್, ಮೆಲಸ್ಮಾ, ಕೆಲವೊಂದು ಮಾರ್ಕ್ಗಳು ಇದ್ದವರಿಗೆ ಅದನ್ನು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬಿಟ್ಬಿಡಿ, ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ.
ಯಾರೋ ನೀರು ಹೋಗ್ತೈತಲ್ಲ, ಇನ್ನು ಉಳ್ದಿದ್ದು ಪಳ್ದಿ ನೀರು ಹೋಗ್ತಾ ಇತ್ತಾ, ಮೋಸ್ಟ್ಲಿ ಕೋಳಿ ಅಂಗಡಿಯವ್ರು ಯಾರೋ ಇರ್ಬೇಕೇನೋ. ಮತ್ತೆ ಹೋಗಿ ಅದನ್ನು ಆನ್ ಮಾಡವ್ರೆ.
ಮತ್ತೊಂದು ಹರ್ಬಲ್ ಕ್ಲೆನ್ಸಿಂಗ್ ಮಿಲ್ಕ್ ಅಂತ ಹೇಳ್ಬಿಟ್ಟು ಇದು 4ನ್ನ ನಾನು ಪರ್ಸ್ನಲಿ ಇದುವರೆಗೂ ಯೂಸ್ ಮಾಡ್ತಾ ಇರೋದು.
ಅಲ್ಲಿ ಯಾರೋ ಸುರೇಶ್ ಅಣ್ಣ, ಮೋಸ್ಟ್ಲಿ ಆ ಹುಡುಗ ಹೊಸ ಹುಡುಗ ಅನ್ಸುತ್ತೆ. ಸುರೇಶ್ ಅಣ್ಣ ಎತ್ತು ಅದು ನಿಂಗೆ ಅಲ್ಲ ಹೇಳಿ ಅಂದಿರ್ತಾರೆ. ಅದು ಕೆಳಗಡೆ ಇದ್ಮೇಲೆ ನಾನು ಆಫ್ ಮಾಡಿದ್ನಲ್ಲ, ಅದನ್ನ ಆನ್ ಮಾಡಿ ಬಂದವನೆ, ಮತ್ತೆ ನೀರು ಹೋಗೈತೆ.
ಅದರಲ್ಲಿ ಒಂದು ಸ್ಕಿಪ್ ಮಾಡ್ಬೋದು ನೀವು. ಅದೇ ಹೇಳಿದ್ನಲ್ಲ, ಪಿಗ್ಮೆಂಟೇಷನ್ ಏನು ಡರ್ಮಾದ್ದು ಏನಿದೆ ಅದು ಬೇಡ ಅಂದವರು ಸ್ಕಿಪ್ ಮಾಡ್ಬೋದು.
ಮತ್ತೀಗ ಅಲ್ಲಿ ನಾನು ಹೊರಗಡೆ ಅಂತ ಅಕ್ಕ ಅಲ್ಲಿ ನೀರು ಹೋಗ್ತೈತೆ ಅಂದ್ರೆ ಆಫ್ ಮಾಡಿದ್ದೀನಲ್ಲ ಅಂದೆ. ಆದರೆ ಯಾಕೋ ಡೌಟ್ ಆಯ್ತು, ಇಷ್ಟೊತ್ತು ನೀರು ಹೋಗುತ್ತಾ, ನಾನು ಆಫ್ ಮಾಡಿ ಒಂದು ಅವರ್ ಮೇಲೆ ಆಯ್ತು ಅಂತ ಮತ್ತೆ ಹೋದೆ.
ಏನು ನನಗೆ ಮಾರ್ಕ್ ಇಲ್ಲ, ಕಲೆ ಇಲ್ಲ, ಏನೂ ಇಲ್ಲ ಅಂತ ಹೇಳ್ದವ್ರಿಗೆ ಅದನ್ನು ಸ್ಕಿಪ್ ಮಾಡ್ಬೋದು. ಇದೊಂದು ಸನ್ಸ್ಕ್ರೀನ್ ಇದೆ, ಏನು ರಿವಿಲ್ಲ tint SPF 50.
ನೋಡ್ತೀನಿ ಯಾರೋ ಮತ್ತೆ ಆನ್ ಮಾಡಿ ಇಟ್ಟವ್ರೆ. Sudha ಬಂದೇ ನೋಡೋದು, ಆಕೆ ಏನು ಸುಂದರಿ ಹಿಡಿಯಲ್ಲ.
ಅದನ್ನೇ ನೋಡಿ ತೊಗೋಬೇಕು ಯಾವಾಗಲೂ.
ಯಾವನ ಜೊತೆ ಫೋನ್ ಮಾತಾಡ್ಕೊಂಡು ಕೂತಿರ್ತಾಳೇನೋ.
ಸನ್ಸ್ಕ್ರೀನ್ ಬೆಟರ್ ಚಾಯ್ಸ್. ನೀವು ಹೆಂಗೆ ಚಾಯ್ಸ್ ಮಾಡಬೇಕಂದ್ರೆ SPF 50ನೇ ತೊಗೊಂಡು ಯೂಸ್ ಮಾಡಬೇಕು.
ಹ್ಞೂ, ಅದೇ ಕೂತಿರ್ತಾಳೆ.
ಅದಲ್ಲದೆ ಮಾಯ್ಶ್ಚರೈಸರ್, ಸೆಟಾಫಿಲ್ ಮಾಯ್ಶ್ಚರೈಸರು, ಅದ್ರ ಜೊತೆಗೆ ಕ್ಲೆನ್ಸಿಂಗ್ ಮಿಲ್ಕ್, ಈ ಮೂರು <clears throat> ನಾಲ್ಕರದ ಬಗ್ಗೆಯೂ ಕೂಡ ನಾನು ವೀಡಿಯೋ ಹಾಕಿದ್ದೀನಿ. ಅದನ್ನು ಒಂದ್ಸರಿ ನನ್ನ ವಿಡಿಯೋದಲ್ಲಿ ನೋಡಿ ಚೆಕ್
ತಿಂಡಿ ದಪ್ಪ ಇದೆ ಅಂತ ಗಂಡ ತಮ್ಮ
ಹಾಂ.
ಮಾಡಿ.
ತಿಂಡಿ ದಪ್ಪ ಇದೆ ಅಂತ ಗಂಡ ತಮ್ಮನಿಗೆ ಹುಡುಗಿ ಬೇಡ ಅಂದರು.
ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಬಡ್ಜೆಟ್ ಕೂಡ ಫ್ರೆಂಡ್ಲಿ ಆಗಿರುತ್ತೆ, ನಿಮಗೆ ವರ್ಷ ಪೂರ್ತಿ ಬರುತ್ತೆ.
ಇವನು ಮಗನಿಗೆ ಎಲ್ಲರೂ ಹಂಗೆ
ನಾನಿದು ಏನು ರಿವಿಲ ತೊಗೊಂಡಿದ್ದೀನೋ ಅದು 1 ಇಯರ್, 1.5 ವರ್ಷ ಆಯಿತು. ಫೆಬ್ರವರಿನಲ್ಲಿ, ಲಾಸ್ಟ್ ಫೆಬ್ರವರಿ 2024ರಲ್ಲಿ ತೊಗೊಂಡಿದ್ದು. ಇನ್ನೂ ಅದರಲ್ಲಿ ಕಾಲು ಭಾಗ ಇದೆ. ಡೈಲಿ ಒಂದು ಹಚ್ತೀನಿ ಅಷ್ಟೇ. ಅದು 48 ಅವರ್ಸ್ ನಮಗೆ ಪ್ರೊಟೆಕ್ಷನನ್ನು ಕೊಡುತ್ತೆ ಸನ್ಸ್ಕ್ರೀನು. ಬೆಸ್ಟ್ ಸನ್ಸ್ಕ್ರೀನ್ ಅಂತ ಹೇಳ್ಬೋದು. ಯಾವ ಮೇಕಪ್ಪು ಬೇಡ, ಕಾಲೇಜ್ ಹೋಗೋ ಹುಡುಗಿಯರು ಇರ್ಬೋದು, ಡ್ಯೂಟಿಗೆ ಹೋಗೋರು ಇರ್ಬೋದು, ಲೇಡೀಸ್ ಇರ್ಬೋದು, ಹೊರಗಡೆ ಹೋಗುವಂಥ ಲೇಡೀಸ್ ಯಾರೇ ಇರ್ಬೋದು, ಅದನ್ನು ಸನ್ಸ್ಕ್ರೀನನ್ನು ಯೂಸ್ ಮಾಡ್ಬೋದು. ಸಂಜೆ ಬಂದು ಅದೇ ಹರ್ಬಲ್ ಕ್ಲೆನ್ಸಿಂಗ್ ಮಿಲ್ಕಲ್ಲಿ ಫೇಸ್ ವಾಶ್ ಮಾಡಿ, ಬೆಳಗ್ಗೆ ಹೋಗೋ ಮುಂಚೆ ಒಂದು ರೌಂಡ್ ಫೇಸ್ ವಾಶ್ ಮಾಡಿ, ಇಲ್ಲ ಆಚೆ ಹೋಗಿ ಬಂದಾಗ ಅದು ಕ್ಲೆನ್ಸಿಂಗ್ ಮಿಲ್ಕ್ ಕೂಡ ತುಂಬ ಇರುತ್ತೆ. ಅದು ಏನು ಒಂದು 250 ಅಷ್ಟರೊಳಗಡೆ ಸಿಗುತ್ತೆ. ಅದು ಕೂಡ 1-1.5 ವರ್ಷದವರೆಗೆ ಬರುತ್ತೆ. ಒಂದು 2 ಇಯರ್ಸ್ ಆ ಥರ ಎಕ್ಸ್ಪೈರಿ ಡೇಟ್ ಇರೋದನ್ನು ನೋಡಿ ತೊಗೊಳ್ಳಿ, ಸುಮ್ಮನೆ ವೇಸ್ಟ್ ಮಾಡ್ಕೊಳ್ಳೋದು ಬೇಡ. ಅದರಿಂದ ಇದನ್ನು ನಾಲ್ಕನ್ನು ನೀವು ಯೂಸ್ ಮಾಡಿದ್ರೆ 40 ಇಯರ್ಸ್, 60 ಇಯರ್ಸ್, ಎಷ್ಟು ವರ್ಷ ಆದರೂ ಕೂಡ ಸ್ಕಿನ್ನಲ್ಲಿ ಪಿಗ್ಮೆಂಟೇಷನ್ಗಳು, ಕಲೆಗಳು, ಡಾರ್ಕ್ ಸರ್ಕಲ್ಗಳು ಈ ಥರ ಬರೋದಿಲ್ಲ. ಇದನ್ನು ಇವಾಗಿಂದನೇ ಒಂದು 18 ವರ್ಷ, 19 ವರ್ಷದ ಹೆಣ್ಮಕ್ಳಿಂದ ಹಿಡಿದು ಇದನ್ನು ಸ್ಟಾರ್ಟ್ ಮಾಡಿದ್ರೆ ಮುಂದಿನ ನಿಮ್ಮ ಲೈಫ್ ಸ್ಟೈಲೆಲ್ಲ ಕಳೆದೋದಾಗನು ಅದು ಚೆನ್ನಾಗೇ ಇರುತ್ತೆ. ನಿಮ್ಮ ಫೇಸ್ ಸ್ಕಿನ್ ಚೆನ್ನಾಗಿರುತ್ತೆ. ಯಾವುದ್ಯಾವುದೋ ಸಿಕ್ಕಿದ್ದೆಲ್ಲ ಹಚ್ಚಿ ಮುಖಗಳನ್ನು ಹಾಳು ಮಾಡ್ಕೋಬೇಡಿ. ಈಗ ಆಲ್ರೆಡಿ ಹಾಳು ಆಗಿರೋರಿಗೆ ಸಜೆಷನ್ ಅಂದರೆ ಇದು ನಾವು ಯೂಸ್ ಮಾಡಿ, ಆದಷ್ಟು ಮಾಯ್ಶ್ಚರೈಸರ್ನ ಯೂಸ್ ಮಾಡಿ. ತೇವಾಂಶ ಇದ್ದರೆ ನಮಗೆ ಸನ್ ಟ್ಯಾನು, ಸನ್ ಬರ್ನ್, ಈ ಥರ ಬ್ಲ್ಯಾಕ್ ಹೆಡ್ಸ್ ಈ ಥರ ಎಲ್ಲ ಆಗೋದಿಲ್ಲ. ಅದಲ್ಲದೆ ಮತ್ತು ಕ್ಲೀನ್ ಮಾಡ್ಕೋಬೇಕು ಫೇಸ್ನ. ಹೊರಗಡೆ ಹೋಗಿ ಬಂದಾಗ ನಾವು ಈ ಏನು ಕ್ಲೆನ್ಸಿಂಗ್ ಮಿಲ್ಕ್ ಇದೆ ಅದರಲ್ಲಿ ಫೇಸ್ ವಾಶ್ ಮಾಡಿದಾಗ ನಮಗೆ ಏನು ಎಲ್ಲ ಡಸ್ಟು ಏನಿರುತ್ತೆ ಅದೆಲ್ಲ ಹೋಗಿಬಿಡತ್ತೆ. ಈ ಮೂರು ಪ್ರಾಡಕ್ಟ್ ನಿಮಗೆ 1500ದ ಒಳಗಡೆ ಸಿಗುತ್ತೆ. 1 ಇಯರ್ ತನಕ ನಿಮಗೆ ಇರುತ್ತೆ. ಇದನ್ನು ಎಲ್ಲರೂ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಎಷ್ಟೆಷ್ಟೋ ಬಡ್ಜೆಟ್ಗಳನ್ನ ನಾವು ಹಾಳು ಮಾಡ್ತೀವಿ ಮುಖಕ್ಕೋಸ್ಕರ ಆ ಕ್ರೀಮು ಈ ಕ್ರೀಮು ಹಚ್ಚೋ ಬದಲು ಇದು ಮೂರನ್ನು ನೀವು ರಿವೆಲ್ಲ, ಸೆಟಾಫಿಲ್, ಒಂದು ಹರ್ಬಲ್ ಕ್ಲೆನ್ಸಿಂಗ್ ಮಿಲ್ಕ್, ಇದು ಮೂರನ್ನು ತಗೊಂಡು ನೀವು ಡೈಲಿ ಯೂಸ್ ಮಾಡ್ಕೊತ ಬಂದರೆ ಏನು 1500ದ ಒಳಗಡೆ ಮುಗ್ದೋಗಿರುತ್ತೆ. 1500ನ ಆಗೋದಿಲ್ಲ ಆ್ಯಕ್ಚುಲಿ. ಒಂದು 250, ಒಂದು 580 ಪ್ಲಸ್ ಒಂದು 599 ಅಷ್ಟೇ. 1300, 400 ಚೇಂಜ್ ಆಗುತ್ತೆ. ಇದನ್ನು ಇಟ್ಕೊಂಡ್ರೆ ವರ್ಷ ಪೂರ್ತಿ, ವರ್ಷಕ್ಕಿಂತ ಜಾಸ್ತಿನೇ ಬರುತ್ತೆ ಅದು. ಕ್ಲೆನ್ಸಿಂಗ್ ಮಿಲ್ಕು ತುಂಬ ದಿನ ಬರುತ್ತೆ ಅದು, ಎಕ್ಸ್ಟ್ರಾ ಡೇಸ್ ಬರುತ್ತೆ. ಅದರಿಂದ ನೀವು ಅದನ್ನು ಒಂದೊಂದು ತಂದಿಟ್ಕೊಂಡು ಹೋದರೆ ಪ್ರತಿದಿನ ಯೂಸ್ ಮಾಡ್ಕೊಂಡು ಬಂದರೆ ಮುಂದೆ ನಿಮಗೆ ಆಗುವಂಥ ಬ್ಲ್ಯಾಕ್ ಹೆಡ್ಸು, ಪಿಗ್ಮೆಂಟೇಷನ್ ಎಲ್ಲನೂ ಕಡಿಮೆ ಮಾಡುತ್ತೆ. ಬೇರೆ ಬೇರೆ ಏನೇನೋ ಕ್ರೀಮ್ಗಳನ್ನ ಹಚ್ಚೋದು, ಮೆಡಿಕಲ್ಸ್ ಅಂತ ಕ್ರೀಮ್ಗಳು ಯಾರೋ ಹೇಳಿದ್ರು ಅನ್ನೋ ಕ್ರೀಮ್ಗಳನ್ನು ಎಲ್ಲದನ್ನು ಹಚ್ಚೋದನ್ನು ತಪ್ಪಿಸಿ, ಒಳ್ಳೊಳ್ಳೆ ಕಂಪ್ನಿಗಳ ಬ್ರ್ಯಾಂಡೆಡ್ ಏನಿದೆ ಅದನ್ನು ಯೂಸ್ ಮಾಡ್ಕೊಂಡು ಹೋಗಿ. ಅದಕ್ಕೆ ನಮ್ಮಲ್ಲಿ ಬಡ್ಜೆಟ್ ಇಲ್ಲ ಅನ್ನೋರು ಇದು ತುಂಬಾ ಕಡಿಮೆ ಬಡ್ಜೆಟ್, ಒಂದು ಸರಿ ಇಸ್ಕೊಂಡ್ರೆ ವರ್ಷ ಪೂರ್ತಿ ಆಗುತ್ತೆ. ನೀವು ಅದು ಸ್ಕಿನ್ ಬಗ್ಗೆ ತಲೆಗೆಡಿಸ್ಕೊಳ್ಳೋಂಗೆ ಇಲ್ಲ. ಅದರಿಂದ ಈ ಸಿಂಪಲ್ ಕಡಿಮೆ ಬಡ್ಜೆಟಲ್ಲಿರುವಂತಹ ಈ ಐಟಮ್ನ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ. ಆದಷ್ಟು ನಮ್ಮ ಸ್ಕಿನ್ನನ್ನು ನಾವೇ ಕಾಪಾಡ್ಕೋಬೇಕು. ಈ ಹೊರಗಡೆ ಡಸ್ಟು ಇದರಿಂದ ಹೊರಗಡೆ ಸನ್ಬರ್ನ್ ಏನೇ ಇರ್ಬೋದು ಅದರಿಂದ ಕಾಪಾಡ್ಕೋಬೇಕಾಗಿದೆ ನಮ್ಮ ಜವಾಬ್ದಾರಿ. ಆದಷ್ಟು ಶೇರ್ ಮಾಡಿ ಈ ವಿಡಿಯೋನ, ಎಲ್ಲರಿಗೂ ಉಪಯೋಗವಾಗಲಿ. ಎಲ್ಲರೂ ಏನೇನೋ ಸಿಕ್ಕಿದ್ದೆಲ್ಲ ಹಚ್ಚಬೇಡಿ, ನಿಮ್ಮ ಸ್ಕಿನ್ಗಳನ್ನು ಹಾಳು ಮಾಡ್ಕೋಬೇಡಿ. ಒಳ್ಳೆ ಕಂಪ್ನಿಯಿಂದ ಬ್ರ್ಯಾಂಡೆಡ್ ಇರೋದನ್ನೇ ತಗೊಂಡು ನೀಟಾಗಿ ಯೂಸ್ ಮಾಡ್ಕೊಂಡು ಹೋಗಿ. Thank you ಎಲ್ಲರಿಗೂ.